ಇನ್ನು ರಾಜ್ಯದಲ್ಲಿ ಇಂದಿನಿಂದ ಜಾತಿ ಗಣತಿ ಆರಂಭ ಆಗತ್ತೆ. ಎಐಸಿಸಿ ಅಧ್ಯಕ್ಷರನ್ನ ನಿಯೋಗ ಈಗಾಗಲೇ ಭೇಟಿ ಮಾಡಿ ಮಾತುಕತೆ ನಡೆಸಿದೆ. lingayat vokkaliga ಸಮುದಾಯದ ನಿಯೋಗ ಡಿಸಿಎಂ ಡಿಕೆ ಶಿವಕುಮಾರ್ ಅವರನ್ನ ಭೇಟಿ ಮಾಡಿದೆ. ಎಐಸಿಸಿ ಅಧ್ಯಕ್ಷ ಭೇಟಿಯಾಗಿ ಮಾತುಕತೆ ನಡೆಸಿದ್ದಾರೆ. ಸಮೀಕ್ಷೆ ಮಾಡೋದಕ್ಕೆ ಆಗಲ್ಲ ಹದಿನೈದು ದಿನಗಳಲ್ಲಿ, ಹೀಗಾಗಿ ಮೂರು ತಿಂಗಳು ಮುಂದೂಡಿಕೆ ಮಾಡಬೇಕು ಅಂತ ನಿಯೋಗ ಒತ್ತಾಯ ಮಾಡಿದೆ. mallikarjun kharge ಅವರನ್ನ ಭೇಟಿ ಮಾಡಿದ್ದಾರೆ, ಒತ್ತಾಯ ಮಾಡಿದ್ದಾರೆ. ಸದಾಶಿವನಗರದ ಖರ್ಗೆ ನಿವಾಸದಲ್ಲಿ ಇವತ್ತು ನಿಯೋಗ ಭೇಟಿ ಕೊಟ್ಟಿತ್ತು. ನಾಯಕರ ಜೊತೆಯಲ್ಲಿ ಮಾತುಕತೆ ನಡೆಸಿದ್ದಾರೆ mallikarjun kharge. ಸರ್ಕಾರದ ಗಮನಕ್ಕೆ ತರೋದಾಗಿ mallikarjun kharge ಭರವಸೆ ಕೂಡ ಕೊಟ್ಟಿದ್ದಾರೆ. ಆಯಿತು, ಇದಕ್ಕೆ ಸಂಬಂಧಪಟ್ಟಂತೆ ಸರ್ಕಾರಗಳಿಗೆ ಮಾತನಾಡ್ತೀನಿ, ಸರ್ಕಾರದಲ್ಲಿ ಇರುವಂತಹ ಸಚಿವರಿಗೆ ಮಾತನಾಡ್ತೀನಿ ಅಂತ ಸಿಎಂ ಸಿದ್ದರಾಮಯ್ಯ ಅವರು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರ ಜೊತೆ ಮಾತನಾಡೋದಾಗಿ mallikarjun kharge ಅವರು ಹೇಳಿದ್ದಾರೆ. ಹೀಗಾಗಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ mallikarjun kharge ಅವರನ್ನ ಭೇಟಿ ಮಾಡಿದಂತಹ ನಿಯೋಗದ ನಾಯಕರ ಜೊತೆಯಲ್ಲಿ ಮಾತುಕತೆ ನಡೆದಿದೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ.